ಮಾಡ್ಕೊಂಡಿದ್ರು. ನಮ್ಮ ಮಾಸ್ಟರ್ಗಳೆಲ್ಲ ಇದ್ರು ಸ್ಕೂಲ್ ಮೇಲೆ
ಹಾಂ ಹಾಂ
ದೇವಗೊಂಡನಹಳ್ಳಿ ದೇವಗೊಂಡನಹಳ್ಳಿಲುವೆ.
ಕಿಟಕಿಯಲ್ಲಿ ನೋಡ್ತಾ ಇದ್ರು.
ಹ್ಞೂ.
ಹಾಂ ಹಾಂ ಹಾಂ
ಅವ್ರಿಗೆ ಎಲ್ಲಿ ಹೆಂಗ್ ಬೇಕಂಗೆ ಮಕ್ಳನ್ನ ಆಚೆಯಿಂದ ಕೂಗಿದ ತಕ್ಷಣ ಎದ್ದು ಓಡೋಗ್ಬಿಡೋರು.
ಹಾಂ ಹಾಂ ಅದೇ.
ಯಾರನ್ನ ಹೇಳೋದ್ ಕೇಳೋದಿರ್ಲಿಲ್ಲ. ಅದೆಲ್ಲ ಕಂಟ್ರೋಲ್ ಮಾಡಿದೆ ಸರ್ ಅದು ಕಂಡು.
ಹಾಂ ಹಾಂ ನಿಮ್ಮ ಒಂದು ಶಿಸ್ತುಬದ್ಧವಾದಂತಹ
ಹೌದು.
ದೇವಗೊಂಡನಹಳ್ಳಿಲಿ ಎಷ್ಟು ವರ್ಷ ಸರ್ವಿಸ್ ಮಾಡಿದ್ರಿ ಮೇಡಮ್?
ದೇವ ದೇವಗೊಂಡನಹಳ್ಳಿನೇ ಅಲ್ವಾ? ಅಲ್ಲ ಅಲ್ಲ, ಅಲ್ಲಿಂದ ನಾನು ಬೆಳವಾಡಿಗೆ ಬಂದೆ.
ಹ್ಮ್.
ಆ ದೇವಗೊಂಡನಹಳ್ಳಿಲಿ ಫಸ್ಟ್ ಅವರು ಕಸ ಹೊತ್ಕೊಂಡು ಅಲ್ಲಿ ಹೋಗ್ತಾ ಕಿಟಕಿಯಲ್ಲಿ ಬಗ್ಗಿ ನೋಡಿ ಬರೋ ಅಂದ ತಕ್ಷಣ ಇವು ಓಡ್ಬಿಡವು ಮಕ್ಳು ಹಂಗೆ.
ಹಳ್ಳಿ ಮೇಷ್ಟ್ರ ಥರ ಆಗಿದೆ.
ಎಲ್ಲಿಂದ ಕೂಗಿರು ಎದ್ದು ಓಡ್ತಿರೋ, ಹಿಂಗ್ ಹೋಗ್ತಾವಲ್ಲ ಮಕ್ಕಳು ಅನ್ಕೊಂಡು ನಮ್ಮ ಹೆಡ್ ಮಾಸ್ಟರ್ ಹತ್ರ ಮಾತಾಡಿದ್ವಿ.
ಹಾಂ
ಅದೇ ರೂಢಿಯಾಗಿದೆ ಸರ್, ಅದೇ ರೂಢಿಯಾಗಿದೆ ಅಂತ ನೀವು ಬಿಟ್ಕೊಂಡ್ ಕೂರ್ತಿದ್ದೀರಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದಿನ ನಮ್ ನನ್ನ ಪಿರಿಯಡ್ ಬಂದು ಅಲ್ಲಿ ಸ- ಕಸ ತಗೊಂಡು ಹೋಗ್ತಾ ಇದ್ರು.
ಹಾಂ
ಆ ಅಮ್ಮ ಅವ್ರ ಮಗನ ಹೆಸರೇ ಇಟ್ಟು ಕೂಗಿ ಕರೆದ್ರು.
ಹ್ಮ್ ಹ್ಮ್
ಹಾಂ
ಅದು ಕರೆದ ತಕ್ಷಣ ಆ ಹುಡುಗ ಎದ್ದು ಓಡೋಗ್ಬಿಡ್ತು.
ಹ್ಮ್
ಬಂದು ಕೆಲಸ ಮುಗಿಸ್ಕೊಂಡು ಬಂದೆ. ನಾನು ಆ ಪಿರಿಯಡಲ್ಲೇ ಇದ್ದೆ. ಅವ್ನ ಆಚೆಲೆ ನಿಲ್ಲಿಸಿ, ನೀನು ನಮ್ಮ ಪಿರಿಯಡಿಗೆ ಬರಕ್ಕೆ ಕೊಡೋದಪ್ಪ ಪಾಠ ಕೇಳಕ್ಕಾದ್ರೆ, ಇವತ್ತೆಲ್ಲ ಹೋಗು ಮನೆನೇ ಕೆಲಸ ಮಾಡ್ಕೊಂಬ ಅಂತ ಹೇಳ್ದೆ.
ಹ್ಮ್ ಹ್ಮ್ ಹ್ಮ್
ಆಗ ಆವಾಗಿಂದ ಅವ್ರ ಅಮ್ಮ ಅಪ್ಪ ಎಲ್ಲ ಬಂದ್ರು.
ಹ್ಮ್
ಆವಾಗಿಂದ ಅವೆಲ್ಲ ನಿಂತೋದು ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮಕ್ಳು ಇಬ್ರ ಹೆಸರು, ಒಬ್ರಿಗೆ ಇಬ್ರ ಹೆಸರು ಇದೆ.
ಹ್ಮ್ ಹಾಂ ಹ್ಮ್
ಆತ ಅವ್ನು ಬರ್ದಿಲ್ಲದನ್ನು ಹೆಸರು ಮಾಸ್ಟ್ರು ಮಾಡ್ಕೊಂಬಂದಾರೆ.
ಹಾಂ
ಆಗ ನನ್ನ ಪೀರಿಯಡಿಗೆ ನಾನು ತಗೊಂಡೆ, ಇವನು ಇಲ್ವಲ್ಲ, ಇವನು ಯಾರು ಅಂತೆಲ್ಲ ಇದು ಮಾಡಿ ಅದನ್ನೆಲ್ಲ ತೆಗೆದು ಇದು ಮಾಡೋವಾಗ ಆವಾಗ ನೀವಂತೂ ಹೆಂಗೆ ಇದು ಮಾಡ್ತೀರಿ ಅಂತ.
ಹ್ಮ್
ಅಲ್ಲಿ ಕಳಸಾಪುರದಲ್ಲಿ ಸುಬ್ರಹ್ಮಣ್ಯ ಮಾಸ್ಟ್ರು ಅಂತಿದ್ದಾರೆ ಅವರು.
ಹಾಂ ಹಾಂ ಹ್ಮ್ ಹ್ಮ್
ಈಗ ಇನ್ನೊಬ್ರು ಸತ್ತೋಗ್ಬಿಟ್ರು ಹೆಡ್ ಮಾಸ್ಟ್ರು ಅಂತ.
ಹಾಂ.
ಕಲ್ಮಂಡಪರ್ ಗೊತ್ತಲ್ಲ ಸರ್, ನಾ ಇವೆಲ್ಲ ಇದ್ದು ಅವರು ಹೋಗ್ಬಿಟ್ರಲ್ಲ, ನೀವೆಲ್ಲ ಇದ್ದು ಹಿಂಗ್ ಮಾಡಿದಿರಲ್ಲ ಸರ್ ಅಂತಂದು ಅದನ್ನೆಲ್ಲ ಕಾಟ ಹಾಕಿ ಆ ಥರ ಎಲ್ಲ ನಾವು ಮಾಡ್ಕೊಂಬಂದು ಇಲ್ಲೂ ಅಷ್ಟೇ ಹಿಂಗೆ ಮಾಡಿದ್ರೆ ಆಗ ಬರ್ತಿರ್ಲಿಲ್ಲ.
ಕಲ್ಮ. ಅದೇ. ಹಾಂ ಹ್ಮ್ ಹ್ಮ್
ಸಾಯಂಕಾಲ ಎಲ್ಲಾರು ಕೂತ್ಕೊಳ್ತಾರೆ ಅಂತ ಜಗಲಿ ಮ್ಯಾಕೆಲ್ಲ ನೀರು ಹಾಕಿಸ್ತಾ ಇದ್ವಿ ಮಕ್ಳ ಕೈಲಿ ಹಾಕಿ.
ಹ್ಮ್ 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 ಹ್ಮ್
ಹಂಗಾಗಿ ಹಿಂಗಾಗಿ ಅದು ಅದು ಕಂಟ್ರೋಲ್ ಆಯ್ತು.
ಹ್ಮ್
ಹ್ಞೂ
ಆಮೇಲೆ ಇಸ್ಪೀಟ್ ಆಡೋರ್ಗೆ ಅವರೇ ಯಾರ್ಯಾರ ಪೊಲೀಸ್ಗೆ ಇದು ಮಾಡ್ಕೊಳೋರು,
ಹ್ಮ್
ಹ್ಞೂ ಹ್ಞೂ ಹ್ಞೂ
ರಾತ್ರಿ ಟೈಮ್ ಆಡ್ತಾ ಇದ್ದಾರೆ ಅಂತ.
ಅದೇ. ಹ್ಮ್ ಹ್ಮ್
ಹ್ಞೂ ಹ್ಞೂ ಹ್ಞೂ.
ಅಷ್ಟೆಲ್ಲ ಆಯಿತು ಸರ್.
ಒಳ್ಳೆಯದು.
ಮೇಡಮ್.